ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಸಮೀರ್. ಇವತ್ತು ವಿಷಯವೇನಪ್ಪ ಅಂದರೆ ನಮ್ಮ ನಿಮ್ಮ ಮನೆಯ ಮಗಳಾದಂಥ ಸೌಜನ್ಯ ಅಕ್ಕನ ಬಗ್ಗೆ, ಧರ್ಮಸ್ಥಳದಲ್ಲಿ ನಡೆದಂಥ ಘಟನೆ ಬಗ್ಗೆ. ಇದು ಏನು ಸುಳ್ಳು ಏನು ನಿಜ ಅಂತ, ಯಾವ್ಯಾವ ಡೇಟಿಗೆ ಏನೇನು ನಡೆದಿದೆ ಅಂತ ಎಲ್ಲ ಕರೆಕ್ಟಾಗಿ ಪಿನ್ ಟು ಪಿನ್ ಹೇಳಿದ್ದಾರೆ. I Sameer M D ಅಂತ ಅವ್ರ ಯೂಟ್ಯೂಬ್ ಚಾನಲ್ ಒಳಗಡೆ ಇದೆ. ಎಲ್ಲರೂ ನೋಡಿ ಹೋಗ್ಬಿಟ್ಟು ಸೌಜನ್ಯ ಅಕ್ಕರಿಗೆ ನ್ಯಾಯ ಸಿಗುವಾಗ ಮಾಡಿ. ಯಾಕಪ್ಪ ಅಂದರೆ ಅಲ್ಲಿ ಧರ್ಮಸ್ಥಳದಲ್ಲಿ ನಡೆದಿದ್ದೇ ಬೇರೆ, ಅವ್ರು ಹೇಳಿದ್ದೇ ಬೇರೆ. ಹೀಗಾಗಿ ಸಮೀರಣ್ಣವ್ರು full detail to detail YouTube ಒಳಗಡೆ ವಿಡಿಯೋ ಮಾಡಿ ಹಾಕಿದ್ದಾರೆ. ಇವಾಗ ಹೋಗಿ ಎಲ್ಲರೂ ನೋಡ್ಬಿಡಿ, ಯಾಕಂದ್ರೆ ಯಾವಾಗ ಡಿಲೀಟ್ ಆಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ಮತ್ತೆ ಸಿಗೋಣ, ನಮಸ್ಕಾರ ಫ್ರೆಂಡ್ಸ್. ಜಸ್ಟಿಸ್ ಫಾರ್ ಸೌಜನ್ಯ ಅಕ್ಕ.
ಸ್ವತಂತ್ರ ಸಿಕ್ಕರು ಕೂಡ ಸೇಫ್ ಆಗಿಲ್ಲ ಭಾರತಾಂಬೆ. ಶಾಲೆಗೆ ಹೋದ ಮಗಳು ಮತ್ತೆ ತಿರುಗಿ ಬರದ ಹಂಗೆ ಮಾಡಿಟ್ಟು ಕೂತಿರೋದು ಹೆಣ್ಣು ಮಕ್ಕಳ ಕೂಗು ಹಿಂಗೆ. ಇದೆಂತ ಸಿಸ್ಟಮ್ ಹೇಳಿ ಸೂಳೆ ಮಕ್ಕಳ ತುಣ್ಣೆ ಹಂಗೆ. ಒಂದ್ ಕಡೆ ಕ್ಯಾಂಡಲ್ ಇಲ್ಲಿ, ಇನ್ನೊಂದ್ ಕಡೆ ಪಾದಯಾತ್ರೆ. ಇದೆಲ್ಲ ಯೂಸ ಇಲ್ಲ, ಸೌಂಡು ಜಾಸ್ತಿ ಖಾಲಿ ಪಾತ್ರೆ. ಅವಳಿನ್ನು ನೋವಿನಲ್ಲಿ ತಿಂದು ತಿಂದು ಡೈಲಿ ಮಾತ್ರೆ. ನೋವಾಗದಿಲ್ವ ಬೋಳಿ ಮಕ್ಕಳ ನಿಮ್ಗೆ ಹೆಣ್ಣು ಮಾತ್ರೆ? ಗಾಂಧಿ ದೇಶ ಅಂತೆ, ಹೆಣ್ಣು ಯಾಕೆ ಆಚೆ ಇಲ್ಲ? ಇದೆಂತ ರಾಮರಾಜ್ಯ, ಮನೆಯ ಮಗಳೇ ಸೇಫ್ ಆಗಿಲ್ಲ. ಇಷ್ಟೆಲ್ಲ ಆಗುತ್ತಿದ್ರು ಎಷ್ಟು ಜನಕ್ಕೆ ನಾಚಿಕೆ ಇಲ್ಲ. ಇದೆಲ್ಲ ನೋಡಿಕೊಂಡು ಇರುವ ಜನಕ್ಕೆ ನರವೇ ಇಲ್ಲ. ತಪ್ಪು ಮಾಡಿ ನೋಡು ರಂಡಿ ಮಗ ಬೇಲಿನಲ್ಲಿ, ಸತ್ಯ ಹೇಳು ಹೆಣ್ಣು ಅವರ ಮನೆ ಜೈಲಿನಲ್ಲಿ. ಅವಳ ನಾಚಿಕೆ ಮಾನ ಇಟ್ಟು ಇವರು ಸೇಲಿನಲ್ಲಿ, ಇಂಥ ನೇಣು ಹಾಕಿ ಅದೇ ಹೆಣ್ಣಿನ ಬೇಲಿನಲ್ಲಿ. ಕೋಟಿ ಕೋಟಿ ಕೊಟ್ಟು ಸತ್ಯ ಇಲ್ಲಿ ಸರ್ವನಾಶ. ಆಮೇಲೆ ಒಳ್ಳೆ ಬಟ್ಟೆ ಹಾಕಿ ನೋಡು ಎಲ್ರು ಸಹಜ. ನಮ್ಗೆ ಗೊತ್ತು.